ಒಳ್ಳೆ ಕಾಫಿ
Agumbe ಎಷ್ಟಿದೆ?
ಕನ್ನಡದಲ್ಲ ಸೆಟ್ರ್ ಮಾಡ್ದಂಗೆ ಮಾಡ್ಬೇಕು.
ಆ ಥರನೂ ಇಂಬಳ ಇದಾವಲ್ಲ.
ಹಾಳಾಗೋಯ್ತು.
ಅಲ್ಲ, ಮನೆಗೆ ಬರಲ್ವಾ ಬೈ? ಮನೆಗೆ ಬರಲ್ವಾ?
ಪೂರ ಹೋಗಿದೆ.
ಅಯ್ಯೋ ಏನೋ ಇದು. ಓಯ್ ನಿತ್ಯಣ್ಣ, ಎಷ್ಟು ಎಷ್ಟು ಇದಿದೆ ಅದು?
ಅಲ್ಲ, ಇದು ಹೋಗಿದೆ ಇದು.
ಹೌದಾ?
ಅಂದರೆ ಇದು ಭಾರಿ ಒಳ್ಳೆ ಹಲಸು ಇದು.
ಹಾಂ, ತಿನ್ಬೋದಾ? ಯಾವುದು ಜಾತಿ?
ಹಾಂ,
ಅಯ್ಯೋ ಅಯ್ಯೋ, ಎಂತ ಮಾರ್ರೆ ಇದು ಇಷ್ಟಿಷ್ಟು ದೊಡ್ಡ.
ಈ ಸೊಳ್ಳೆ ನೋಡಿ, ಸೊಳ್ಳೆ ನೋಡಿದ್ರ ನೀವು? ಸೊಳ್ಳೆ
Agumbe ನಿತ್ಯಣ್ಣನ ಮನೆಗೆ. ಈ
ನೋಡಿ
ಏ ಎಷ್ಟು ಚೆನ್ನಾಗಿದೆ ಅದು.
ಆಗತ್ತಲ್ಲ
ಅಲ್ಲ ಹೋಯ್ತು ಬಿಡಿ ಅದು, ಮತ್ತೆಂತ
ನೋಡಿ, ತಿಂದು ನೋಡಿ ಒಳ್ಳೆ.
ಹೋಗಿದೆ ಹೋಗಿದೆ ಹೋಗಿದೆ.
ಹ್ಞೂ, ನಾನು ಆತಂಕಕ್ಕೀಡಾಗ್ದೆ ಅಲ್ಲ.
ಹ್ಮ್, ಆತಂಕ ಕೀಳಾದ್ರಿ.
ನೋಡಿ, ಇಲ್ಲ ತಿಂತ
ಹಾ
ರಸ ದೌತಣ ಅವಕ್ಕೆ.
ಅಲ್ಲ,
ಹ್ಞೂ
ಕುಡುವಲ್ಲೆಲ್ಲ ಬಿದ್ದು ಕಳಿಸ್ ಬಿದ್ದ. ಅರೆ ಕರೆಕ್ಟಾಗಿ ಕಟ್ಲಿಲ್ಲ ಅಂದ್ರೆ ಬೀಳುತ್ತೆ ಅಂತ.
ನೋಡಿ
ಇಲ್ಲ ಅದು ಬಡ್ಡೆ ಅಂತ ಬಿದ್ದು ಬಿಡುತ್ತೆ ಅಂತ. ಹಾ, ಗಟ್ಟಿದೆ ಗಟ್ಟಿದೆ. ಹಾ
ಏನು ಮಾಡೋದು, ಹಲಸಿನ ಕೊಡ್ತೀನಿ ಅಂದಾಗಿದೆಲ್ಲ. ಅಲ್ಲಿ ಬೇರೆ ಅಲ್ಲಿ ಬೇರೆ ಅಷ್ಟು ಫೋಟೋ ಬೇರೆ ತೆಗ್ಸೀನಿ. ಒಂದೊಂದು ಫೋಟೋಗೆ ಒಂದೊಂದು ಹಲಸಿನ ಹಣ್ಣು ಹಂಚೋದು ಹೇಳ್ತೀನಿ ಆಯ್ತಾ?
ಏ ಹಾ ಬರ್ತಾ ಇಲ್ಲ ಅದು. ನಾನು ಹೇಳ್ದೆ ಕಟ್ಟಿದ್ದು ಸರಿ ಇಲ್ಲ ಅದು ಮೇಲ್ಗಡೆ ಕಟ್ಟಿ.
ಇಲ್ಲ ಅಣ್ಣ, ನೀವು ನೆನೀತೀರಿ ಮಾತ್ರ ಈಗ.
Agumbe ಬಂದ್ರೆ ಮಳೆಯಲ್ಲಿ ನನದೇ ಹೋದ್ರೆ. ಓಹ್ ಅಯ್ಯೋ ಆರ್ಲಿಲ್ಲ, ತೊಳೆಯೋದೆ ಹೆಂಗೀಗ?
ಸರಿ ನೀರು ಬೇಕಾದಷ್ಟು.
ಈಗ ಹಾರ್ತೆ. ವುಡ್ಲ್ಯಾಂಡ್ ಶೂ ಸುರೇಂದ್ರಣ್ಣ ಬಂದೇನೆ ಈಗ. ಸುರೇಂದ್ರಣ್ಣ, ಮತ್ತೆ ಅನುಭವ
ಅನುಭವ ಭಾರಿ ಮಳೆ ಇದೆ, ಆಗ್ತಾ ಇಲ್ಲ.
ಆಗ್ತಾ ಇಲ್ಲ. ಅಲ್ಲೂ ಇಡೀ ಮರನೇ ಖಾಲಿ ಮಾಡ್ಬಿಟ್ಟಿ ಮತ್ತೆ. ಓ ಮೇಲ್ಗಡೆ ಮೇಲ್ಗಡೆ ಇವು ಮಾತ್ರ ಬಳ್ಳಿಯಲ್ಲಿ ಸಿಲುಕ್ಬಿಟ್ಟು ನಮ್ಮ ತಲೆಗೆ ಬರ್ತವೆ ನೋಡಿ, ದೂರ ಹೋಗೋದು ಒಳ್ಳೆ ನಾವು.
ಅಣ್ಣ, ನಂಗೊಂದಿನ ಸೊಡ್ಡಿ ಬಿದ್ದಿತ್ತಣ್ಣ,
ಅದೇ ಗೊತ್ತಾಯ್ತು ನನಗೆ, ಅವು ಹೆಂಗ್ ಬರ್ತವೆ ಅಂತ ಹೇಳಕ್ಕಾಗಲ್ಲ.
ಎರಡು ದಿನ ಇದ್ದಿರ್ಲಿಲ್ಲ.
Agumbe ಸಹಜವಾಗಿರುವಂತ ಹಲಸಿನ ಮರಗಳ, ಹಳೆ ಕಾಲದ ಹಲಸಿನ ಮರಗಳಿಗೆ ಬಹಳ ಫೇಮಸ್. ರಸ್ತೆ ಪಕ್ಕಕ್ಕಿರೋ ಹಲಸಿನ ಮರ ಏನ್ ಬೈ, ಅಲ್ಲೇ ತುಂಬಾ ಜನ ತ ಕೊಯ್ಕೊಂಡು ಹೋಗ್ತಾರೆ ಅಲ್ವಾ ಮರಕ್ಕೆ?
ಹೌದೌದೌದೌದು,
ಎಲ್ಲ ಮುಂಬೈ ಕಳಿಸ್ತಾರೆ ಅನ್ಸುತ್ತಲ್ಲ. ತೀರ್ಥಹಳ್ಳಿಯವರಿಗೆ ಇವೆಲ್ಲ ಇಂಟ್ರೆಸ್ಟ್ ಇಲ್ಲ, ದನಿ ಹಾಕ್ತಾರೆ ನೋಡಿ ಅಲ್ಲಿ. ಹ್ಮ್ ದನಿ
ಇಲ್ಲ ಮಾತ್ರ ಸರಿಯಾಗಿದೆ ಉದಾಹರಣೆ, ಸರಿಯಾಗಿದೆ ಇದು.
ಹಾ ಹಾ ಎಷ್ಟು ಸಖತ್ತಾಗಿದೆ.
ಎರಡು ಚಟ್ನಿ.
ಬರ್ಲೆ.
ಹಾ
ಹಾ
ಕರೆಕ್ಟಾ?
ಹಾ ಅಯ್ಯಯ್ಯ,
ಒಳ್ಳೆ ಕಾಯಿ, ಒಳ್ಳೆ ಕಾಯಿ.
ಹಾ ಟೇಸ್ಟ್ ನೋಡಿ ಹೆಂಗಿದೆ ಅಂತ. ಸಾಕ ಬೇಕಾ?
ಸಾಕು ಬನ್ನಿ ಬೈ, ಸಾಕು ಬನ್ನಿ.
ಹಾ
ಇಂದು ಅಲ್ಲಿ ಹೋಗ್ಬೇಡಿ ಹೋಗ್ಬೇಡಿ, ಬಸ್ ಬೀಳ್ತಾರೆ.
ಹೌದಾ? ಏ ಎಲ್ಲಿ ಬೀಳಿಸ್ತಿದ್ರಿ ಬಾಯ್? ಬಿಡ್ತೀರ?
ಗೊತ್ತಾ?
ಹಾ ಎಲ್ಲಿದ್ದೀರಿ?
ನೀವು ಅಲ್ಲಿ ಇಟ್ಕೊಳ್ಳಿ ಬೇಕಾರೆ.
ಇಲ್ಲಿ. ಅವು ಏನು ಗೊತ್ತಾ? ಓ ಆಯ್ತು ಅದು.
ಸಾಕಲ್ಲ?
ಹಾ ಸಾಕು ಸಾಕು, ಇವತ್ತೇ ತಿನ್ನಕ್ಕೆ.
ಫಸ್ಟ್ ಇಟ್ಕೊಳ್ಳೋಣ, ರಾಶಿ ಹೊಡ್ಕೊಳ್ಳೋಣ, ಆಮೇಲೆ ಪಾಲಾಕಣಲ್ಲ.
ಹ್ಞೂ ಇದೆಯಂತ ಜಾತಿನೋ? ಆಗುಂಬೆಯಲ್ಲಿ ಬರಬೇಕು ಹಣ್ಣಿಗೆ, ಹಲಸಿನ ಹಣ್ಣಿನ ರಾಶಿ ನೋಡಿ ಎಷ್ಟು ಚೆನ್ನಾಗಿದೆ. ಯಾವ ಜಾತಿ ಇದು? ಚೆನ್ನಾಗಿಲ್ವಾ ಟೇಸ್ಟು?
ಅದು ಇದೆ,
ಇದು ಯಾವ ಜಾತಿ ಇದು?
ಒಂದೆರಡು ಹಾಕೋಣ ಅದನ್ನು.
ಹಾಕಿದ್ರೆ ಬಿಟ್ಟಿ ಹೋಗುತ್ತೆ.
ಬುಟ್ಟಿ ಬಸ್ ಅಂದ್ರೆ.
ಯಾಕಮ್ಮ ಇವನಿಗೊಂದು ಗೋಲ್ ಮಾಡ್ದಂಗೆ ಮಾಡುತ್ತೀವಿ. ದಾರಿ ಇಲ್ಲ.